ನೀವು ಭಯವನ್ನು ಅನುಭವಿಸಿದ್ದೀರಾ? ನಿಮ್ಮ ಜೀವನದಲ್ಲಿ ಎದುರಾದ ನೋವಿನ ಘಟನೆಗಳನ್ನು ಮರೆತು ಓಡಿಹೋಗಲು ಪ್ರಯತ್ನಿಸಿದ್ದೀರಾ? ಅದೆಷ್ಟೇ ಕಠಿಣ ಸವಾಲುಗಳು ಎದುರಾದರೂ ಎಲ್ಲಿಯೂ ನಿಲ್ಲದೆ ಮುನ್ನುಗ್ಗುವ ದೃಢ ಸಂಕಲ್ಪವನ್ನು ನೀವು ನಿಮ್ಮೊಳಗೆ ಹುದುಗಿಸಬಹುದೇ? ನಿಮ್ಮ ಬದುಕಿನ ಮಿತಿಗಳನ್ನು ನೀವೇ ನಿರ್ಮಿಸಿದ್ದೀರಿ ಎಂದು ನಿಮಗೆ ತಿಳಿದಿದೆಯೇ? ನಮಸ್ಕಾರ ಸ್ನೇಹಿತರೆ, ವಿಜಯ ಸ್ಪೂರ್ತಿ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಲ್ಲಿ ನಾವು ನಿಮ್ಮ ಬದುಕಿಗೆ ಪ್ರೇರಣೆಯನ್ನು ನೀಡುವ, ನಿಮ್ಮ ಚಿಂತನೆಗಳನ್ನು ಬದಲಾಯಿಸುವ ಮತ್ತು ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸುವ ದಾರಿಯನ್ನು ಬೆಳಗುವ ಸಂದೇಶಗಳನ್ನು ಹಂಚಿಕೊಳ್ಳುತ್ತೇವೆ. ನೀವು ಈ ಚಾನೆಲ್ಗೆ ಹೊಸದಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ಪ್ರೇರಣಾದಾಯಕ video ಅಪ್ಲೋಡ್ ಆದ ತಕ್ಷಣ ತಿಳಿಯಲು ಬೆಲ್ ಐಕಾನ್ ಒತ್ತಿ. ಇಂದು ನಾವು ಮಾತನಾಡುತ್ತಿರುವುದು ಜಗತ್ತಿನ ಅತ್ಯಂತ ದೃಢ ಸಂಕಲ್ಪದ ವ್ಯಕ್ತಿಗಳಲ್ಲಿ ಒಬ್ಬರಾದ ಡೇವಿಡ್ ಗಾಗಿನ್ಸ್ ಅವರ ಬಗ್ಗೆ. ಅವರ ಪಯಣವು ನಿಮಗೆ ಅಸಾಧ್ಯವೆನಿಸುವಂತಹ ಮಟ್ಟದ ನೋವು ಮತ್ತು ಸಹನೆಯನ್ನು ಒಳಗೊಂಡಿದೆ. ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಅವರು ಕೇವಲ ಒಂದು ಮೈಲಿ ಅಥವಾ ಎರಡು ಮೈಲಿ ಓಡುವುದಿಲ್ಲ. ಅವರು ಯಾವ ಕೆಲಸವನ್ನು ಹೆಚ್ಚು ದ್ವೇಷಿಸುತ್ತಾರೋ ಅದನ್ನೇ ಅತ್ಯಂತ ಪ್ರೀತಿಯಿಂದ ಮಾಡುತ್ತಾರೆ. ನೂರಾರು ಮೈಲಿಗಳ ಓಟ, ನಿದ್ರೆಯಿಲ್ಲದೆ ಸಾಗುವ ಈ ಕಠಿಣ ಪಯಣ. ಓಟದ ಆರಂಭಿಕ ಗೆರೆಗೆ ಬಂದಾಗಲೂ ಅವರು ಮನಸ್ಸಿನಲ್ಲಿ ಅಸಹ್ಯಪಡುತ್ತಿರುತ್ತಾರೆ. ನಾನು ಇಲ್ಲಿ ಏಕೆ ಇರುತ್ತೇನೆ? ನನಗೆ ಇದು ಅಸಹ್ಯ ಎಂದು ಅವರು ಯೋಚಿಸುತ್ತಾರೆ. ಆದರೂ ಅವರು ಮುನ್ನುಗ್ಗುತ್ತಾರೆ. ನೋಡಿ ಸ್ನೇಹಿತರೆ, ಸುಮಾರು ಎಪ್ಪತ್ತು ಗಂಟೆಗಳ ಕಾಲ ಓಡಿದ ನಂತರ ಅವರು ತಮ್ಮ ಜೀವನದ ಪ್ರತಿಯೊಂದು ಪ್ರಶ್ನೆಗೆ ಉತ್ತರವನ್ನು ಕಂಡುಕೊಳ್ಳುತ್ತಾರೆ. ಅವರು ಹೇಳುತ್ತಾರೆ, ನಾನು ಗಾಗಿನ್ಸ್ ಅನ್ನು ಮೊದಲಿನಿಂದ ಕಟ್ಟಿದೆ. ನಾನು ಹುಟ್ಟಿದ್ದು ಡೇವಿಡ್ ಗಾಗಿನ್ಸ್ ಆಗಿ. ಆದರೆ ಆ ಡೇವಿಡ್ ಗಾಗಿನ್ಸ್ ಸಾಕಷ್ಟು ಉತ್ತಮವಾಗಿರಲಿಲ್ಲ. ಅವನು ಭಯಭೀತನಾಗಿದ್ದ, ದೌರ್ಜನ್ಯಕ್ಕೊಳಗಾಗಿದ್ದ, ಜೀವನದಲ್ಲಿ ಹೋರಾಡುತ್ತಿದ್ದ ಒಬ್ಬ ಅಸಹಾಯಕ ಮಗುವಾಗಿದ್ದ. ಆ ಮಗು ಎಷ್ಟೇ ಕಠಿಣ ತರಬೇತಿ ಪಡೆದಿದ್ದರೂ, ಎಷ್ಟೇ ಸಿದ್ಧನಾಗಿದ್ದರೂ, ಯಾವಾಗಲಾದರೂ ಕಷ್ಟವಾದಾಗ ನಿಜವಾದ ಡೇವಿಡ್ ಗಾಗಿನ್ಸ್ ಹೊರಬರುತ್ತಿದ್ದ ಮತ್ತು ಅವನು ಅರ್ಧದಲ್ಲಿಯೇ ಕೈಬಿಡುತ್ತಿದ್ದ, ಅವನು ಕೆಲಸವನ್ನು ನಿಲ್ಲಿಸಿಬಿಡುತ್ತಿದ್ದ. ಈ ಸತ್ಯವನ್ನು ಅವರು ಕಾಲಾನಂತರದಲ್ಲಿ ಅರಿತುಕೊಂಡರು. ಆದ್ದರಿಂದ ಅವರು ಗಾಗಿನ್ಸ್ ಅನ್ನು ಕಟ್ಟಬೇಕಾಯಿತು. ಈ ನಿರ್ಮಾಣದ ಪ್ರಕ್ರಿಯೆಯಲ್ಲಿ ಅವರು ತಮ್ಮ ಮಾನಸಿಕ ಪ್ರಯೋಗಾಲಯಕ್ಕೆ, ಮೆಂಟಲ್ ಲ್ಯಾಬ್, ಹಿಂತಿರುಗಬೇಕಾಯಿತು. ಈ ಮಾನಸಿಕ ಪ್ರಯೋಗಾಲಯವು ಶೂನ್ಯದಿಂದ ಆರಂಭವಾಗುತ್ತದೆ. ಇದು ತರಬೇತಿ ಪಡೆದ ವಿನಯಶೀಲತೆಯಲ್ಲಿ ಇರುತ್ತದೆ. ನಿಮ್ಮೊಳಗಿನ ಶಕ್ತಿಯ ಅರಿವು ನಿಮಗೆ ಬೇಕಿದ್ದರೆ ನೀವು ಉತ್ತಮವಾಗುವುದು ಎಲ್ಲಿ ಎಂದು ನಿಮಗೆ ತಿಳಿದಿರಬೇಕು. ಗಾಗಿನ್ಸ್ ಹೇಳುತ್ತಾರೆ, ನಾನು ಉತ್ತಮವಾಗುವುದು ಯಾವಾಗ ಎಂದರೆ ನಾನು ನೆಲದಲ್ಲಿ ದೊಡ್ಡ ಹೊಂಡಗಳನ್ನು ಅಗೆಯುತ್ತಿರುವಾಗ. ನಾನು ಬೇಗನೆ ಎಚ್ಚರಗೊಂಡು ಈ ಕೆಲಸಗಳನ್ನು ನಾನು ಮಾಡಲೇಬೇಕಾಗಿಲ್ಲ ಎಂದು ತಿಳಿದಿದ್ದರೂ ಆ ಸವಾಲನ್ನು ಎದುರಿಸಿದಾಗ ನಾನು ಉತ್ತಮವಾಗುತ್ತೇನೆ. ನೋಡಿ ಸ್ನೇಹಿತರೆ, ಕೇವಲ ಸೌಕರ್ಯದ ವಲಯದಲ್ಲಿ ಉಳಿದು ಸುಲಭದ ಕೆಲಸಗಳನ್ನು ಮಾಡಿದರೆ ನಿಮ್ಮ ಮನಸ್ಸು ಎಂದಿಗೂ ಗಟ್ಟಿಯಾಗುವುದಿಲ್ಲ. ನಿಮ್ಮ ಬೆಳವಣಿಗೆಯಾಗಬೇಕಿದ್ದರೆ ನೋವು ನಿಮ್ಮ ಹೊಸ ಗೆಳೆಯನಾಗಬೇಕು. ಭಾಗ ಎರಡು: ಭೀಕರ ಬಾಲ್ಯ ಮತ್ತು ಮಾನಸಿಕ ಸಂಕಟ. ಗಾಗಿನ್ಸ್ ಅವರ ಹಿನ್ನೆಲೆ ಅತ್ಯಂತ ಭಯಾನಕವಾಗಿತ್ತು. ಅವರು ಬೆಳೆಯುತ್ತಿದ್ದಾಗ ಪ್ರತಿದಿನವೂ ಮಾನಸಿಕವಾಗಿ ನೋವನ್ನು ಅನುಭವಿಸುತ್ತಿದ್ದರು. ಅವರು ಸಣ್ಣ ಪಟ್ಟಣದಲ್ಲಿ ವಾಸಿಸುತ್ತಿದ್ದರು. ಆ ಸಮಯದಲ್ಲಿ ಕ್ಲಾನ್ ಪ್ರಧಾನ ಕಚೇರಿಯು, ಕು ಕ್ಲಕ್ಸ್ ಕ್ಲಾನ್ ಹೆಡ್ಕ್ವಾರ್ಟರ್ಸ್, ಅವರು ವಾಸಿಸುತ್ತಿದ್ದ ಸ್ಥಳದಿಂದ ಸುಮಾರು ಇಪ್ಪತ್ತು ನಿಮಿಷಗಳ ದೂರದಲ್ಲಿತ್ತು. ಕು ಕ್ಲಕ್ಸ್ ಕ್ಲಾನ್ನ ಪ್ರಮುಖರ ಮಗ ಅವರ ಹಿಂದೆ ಎರಡು ತರಗತಿಗಳಲ್ಲಿ ಕುಳಿತುಕೊಳ್ಳುತ್ತಿದ್ದ.
ಅವನು ಅವರನ್ನು ನಿರಂತರವಾಗಿ ಜನಾಂಗೀಯ ನಿಂದನೆಯ ಪದಗಳಿಂದ ಕರೆಯುತ್ತಿದ್ದನು. ಅವರಿಗೆ ಮೊದಲ ಕಾರು ಬಂದಾಗ ಅದರ ಮೇಲೆ ನಿನ್ನನ್ನು ಕೊಲ್ಲುತ್ತೇವೆ ಎಂದು ಸ್ಪ್ರೇ ಪೇಂಟ್ ಮಾಡಲಾಗಿತ್ತು. ಅವರು ಕೇವಲ ಒಬ್ಬ ಭಯಭೀತ, ಅಸುರಕ್ಷಿತ ಮಗುವಾಗಿದ್ದರು ಮತ್ತು ಅವರು ತಮ್ಮನ್ನು ತಾವು ಕಂಡುಕೊಳ್ಳಲು ಸಾಧ್ಯವಾಗಿದ್ದು ಒಂದೇ ಒಂದು ಮಾರ್ಗದಿಂದ, ಅದು ಸಾಧ್ಯವಿರುವ ಅತ್ಯಂತ ಕೆಟ್ಟ ಪರಿಸ್ಥಿತಿಗಳಿಗೆ ತಮ್ಮನ್ನು ತಳ್ಳಿಕೊಳ್ಳುವುದು. ಅವರ ತಾಯಿ ಮೂರು ಕೆಲಸಗಳನ್ನು ಮಾಡುತ್ತಿದ್ದರು ಮತ್ತು ಪೂರ್ಣ ಸಮಯ ಕಾಲೇಜಿಗೆ ಹೋಗುತ್ತಿದ್ದರು. ಆದ್ದರಿಂದ ಅವರು ಹೆಚ್ಚಾಗಿ ಸುತ್ತಮುತ್ತ ಇರುತ್ತಿರಲಿಲ್ಲ. ಒಂದು ಘಟನೆಯನ್ನು ಅವರು ನೆನಪಿಸಿಕೊಳ್ಳುತ್ತಾರೆ, ಯಾರೋ ಅವರ ಸ್ಪ್ಯಾನಿಷ್ ನೋಟ್ಬುಕ್ನಲ್ಲಿ ಅವರ ಚಿತ್ರವನ್ನು ಬಿಡಿಸಿ, ನಾವು ನಿಮ್ಮನ್ನು ಕೊಲ್ಲುತ್ತೇವೆ ಎಂದು ಬರೆದಿದ್ದರು. ಅವರು ಅದನ್ನು ಪ್ರಾಂಶುಪಾಲರ ಬಳಿಗೆ ತೆಗೆದುಕೊಂಡು ಹೋದಾಗ ಪ್ರಾಂಶುಪಾಲರು ಅವರು ನಿಗ್ರ್ ಎಂಬ ಪದವನ್ನು ತಪ್ಪಾಗಿ ಉಚ್ಚರಿಸಿದ್ದಾರೆ ಅಷ್ಟೇ ಎಂದು ಹೇಳಿದರು. ಅವರಿಗೆ ಪ್ರಾಂಶುಪಾಲರು ನೀಡಿದ ಅತ್ಯುತ್ತಮ ಸಲಹೆ ಇದಾಗಿತ್ತು. ಈ ಘಟನೆಯು ಆಳವಾದ ನೋವು ಉಂಟುಮಾಡುತ್ತದೆ. ಇದರ ಅರ್ಥವೇನೆಂದರೆ ಅವರಿಗೆ ಸಹಾಯ ಮಾಡಲು ಯಾರೂ ಇರಲಿಲ್ಲ. ಅವರ ತಂದೆ ಅವರನ್ನು ಬೆಳೆಸುವಾಗ ಅವರ ಮೇಲೆ ಮತ್ತು ಅವರ ತಾಯಿಯ ಮೇಲೆ ಭೀಕರ ದೌರ್ಜನ್ಯವನ್ನು ನಡೆಸುತ್ತಿದ್ದರು. ಒಂದು ಘಟನೆಯಲ್ಲಿ ಅವರ ತಾಯಿಯವರು ಮೆಟ್ಟಿಲುಗಳ ಮೇಲೆ ಪ್ರಜ್ಞಾಹೀನರಾಗಿ ಬಿದ್ದಾಗ ತಂದೆ ಅವರನ್ನು ಕೂದಲಿನಿಂದ ಹಿಡಿದು ಮೆಟ್ಟಿಲುಗಳಿಂದ ಕೆಳಕ್ಕೆ ಎಳೆದು ತಂದಿದ್ದರು. ಈ ದೃಶ್ಯ ಆರು ವರ್ಷದ ಗಾಗಿನ್ಸ್ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿತ್ತು. ಅವರು ತಮ್ಮ ಜೀವನದುದ್ದಕ್ಕೂ ಭಯಭೀತರಾಗಿದ್ದರು. ಆದರೆ ಸ್ನೇಹಿತರೆ, ಇಲ್ಲಿ ಗಮನಿಸಬೇಕಾದ ಅಂಶವಿದೆ. ಅವರಿಗೆ ಒಂದು ಧ್ವನಿ ಇತ್ತು, ಒಂದು ಆತ್ಮಸಾಕ್ಷಿ ಇತ್ತು, ಅದು ನಿರಂತರವಾಗಿ ಅವರೊಂದಿಗೆ ಹೋರಾಡುತ್ತಿತ್ತು. ಆ ಧ್ವನಿ ಹೇಳುತ್ತಿತ್ತು, ಏ, ನೀನು ಎದ್ದು ನಿಂತು ಏನಾದರೂ ಮಾಡಲೇಬೇಕು. ಆದರೆ ಅವರು ಭಯದಿಂದ ಏನೂ ಮಾಡಲು ಬಯಸುತ್ತಿರಲಿಲ್ಲ. ಆದರೂ ಆ ಧ್ವನಿಯು ಅವರನ್ನು ಎದ್ದು ನಿಲ್ಲುವಂತೆ ಒತ್ತಾಯಿಸುತ್ತಿತ್ತು. ಅವರು ತಮ್ಮ ಆರು ವರ್ಷದ ವಯಸ್ಸಿನಲ್ಲಿ ತಮ್ಮ ತಂದೆಯೊಂದಿಗೆ ಹೋರಾಡಲು ಪ್ರಯತ್ನಿಸುತ್ತಿದ್ದರು. ಈ ಪರಿಸ್ಥಿತಿ ಹಲವು ವರ್ಷಗಳ ಕಾಲ ಮುಂದುವರಿಯಿತು. ಅವರು ಕಲಿಕೆಯ ಗಂಭೀರ ನ್ಯೂನತೆಯನ್ನು, ಲರ್ನಿಂಗ್ ಡಿಸಬಿಲಿಟಿ ಹೊಂದಿದ್ದರು. ಏಕೆಂದರೆ ಅವರ ತಂದೆ ಶಾಲೆಗೆ ಹೋಗುವುದನ್ನು ನಂಬಿರಲಿಲ್ಲ. ಶಾಲೆಗೆ ಹೋದಾಗ ಅವರು ಎಲ್ಲಾ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿದ್ದರು. ಕಲಿಕೆಯ ನ್ಯೂನತೆ, ಸಾಮಾಜಿಕ ಆತಂಕ. ಅವರು ಚಿತ್ರಹಿಂಸೆಗೊಳಗಾದ ಮನೆಯಿಂದ ಬಂದ ಅಸ್ತವ್ಯಸ್ತ ಮಗುವಾಗಿದ್ದರು. ಕೊನೆಗೂ ಅವರಿಗೆ ಸುಮಾರು ಎಂಟು ವರ್ಷವಾಗಿದ್ದಾಗ ಅವರ ತಾಯಿಗೆ ಧೈರ್ಯ ಬಂದು ಆ ಮನೆಯನ್ನು ಬಿಟ್ಟು ಹೋದರು. ಅವರು ಬ್ರೆಜಿಲ್ ಇಂಡಿಯಾನಾದ ಒಂದು ಸಣ್ಣ ಪಟ್ಟಣಕ್ಕೆ ಸ್ಥಳಾಂತರಗೊಂಡರು. ಗಾಗಿನ್ಸ್ ಹೇಳುವಂತೆ ಅಲ್ಲಿಂದ ನಿಜವಾದ ಯುದ್ಧ ಪ್ರಾರಂಭವಾಯಿತು. ಭಾಗ ಮೂರು: ಬದಲಾವಣೆಯ ಪಥ ಮತ್ತು ಮಾನಸಿಕ ಮಂದಾಗಾರ, ಕ್ಯಾಲಸ್. ಅವರಿಗೆ ಹದಿನಾರು ವರ್ಷವಾದಾಗ ಅವರು ತಲೆ ಬೋಳಿಸಲು ಪ್ರಾರಂಭಿಸಿದರು. ಪ್ರತಿದಿನ ಬೆಳಿಗ್ಗೆ ಅವರು ಕನ್ನಡಿಯಲ್ಲಿ ನೋಡಿದಾಗ ಆ ಭಾವನೆ ಭಯಾನಕವಾಗಿತ್ತು. ಅವರಿಗೆ ಹಾಗೆ ಅನಿಸುವುದು ಇಷ್ಟವಿರಲಿಲ್ಲ. ಆ ಭಾವನೆ ಏನೆಂದರೆ, ನಾನು ಎಲ್ಲೂ ತಲುಪದ, ಭಯಭೀತನಾದ ಒಬ್ಬ ಮಗು. ಬಹುತೇಕ ಮಕ್ಕಳು ಇದನ್ನು ಒಪ್ಪಿಕೊಂಡು ಸಹಾಯಕ್ಕಾಗಿ ಹುಡುಕುತ್ತಾರೆ. ಆದರೆ ಗಾಗಿನ್ಸ್ಗೆ ಆದ ಅತ್ಯುತ್ತಮ ವಿಷಯವೆಂದರೆ ಯಾರೂ ಅವರಿಗೆ ಸಹಾಯ ಮಾಡಲಿಲ್ಲ.
ಯಾರೂ ಅವರ ಬಗ್ಗೆ ಕನಿಕರ ಪಡಲಿಲ್ಲ. ಈ ಕಾಲದಲ್ಲಿರುವಂತೆ ಯಾರೂ ಅವರನ್ನು ನೋಡಲಿಲ್ಲ ಅಥವಾ ಯಾರಿಗೂ ತೊಂದರೆ ಕೊಡಬೇಡಿ ಎಂದು ಹೇಳಲಿಲ್ಲ. ಆಗ ಯಾರೂ ಇವರ ಬಗ್ಗೆ ತಲೆಕೆಡಿಸಿಕೊಳ್ಳಲಿಲ್ಲ. ಅವರು ತಮ್ಮ ಜೀವನದುದ್ದಕ್ಕೂ ಒಬ್ಬ ಪಂಕಿಡ್ ಆಗಿ ಇರಲು ಸಾಧ್ಯವಿಲ್ಲ ಎಂದು ತಾವೇ ಅರಿತುಕೊಳ್ಳಬೇಕಾಯಿತು. ಈ ಪರಿಸ್ಥಿತಿಯನ್ನು ಬದಲಾಯಿಸಲು ಅವರಿಗೆ ಇದ್ದ ಒಂದೇ ದಾರಿ ಏನೆಂದರೆ ನೋವನ್ನು ಅನುಭವಿಸುವುದು. ಅವರು ಹೇಳಿದರು, ನನ್ನ ಕೈಗಳ ಮೇಲೆ ಹೇಗೆ ಗಟ್ಟಿಯಾದ ಮಂದಾಗಾರವನ್ನು ನಿರ್ಮಿಸಿಕೊಂಡೇನೋ ಅದೇ ರೀತಿ ನನ್ನ ಮಿದುಳಿನಲ್ಲಿಯೂ ನಾನು ಆ ಮಂದಾಗಾರವನ್ನು ನಿರ್ಮಿಸಬೇಕಿತ್ತು. ಅವರು ಬಯಸಿದ ವ್ಯಕ್ತಿಯಾಗಬೇಕೆಂದರೆ ಅವರು ದೇವರೇ ಸೃಷ್ಟಿಸಿದ ದುರ್ಬಲ ವ್ಯಕ್ತಿ ಎಂದು ತಮ್ಮನ್ನು ತಾವು ನೋಡಿಕೊಂಡಿದ್ದರು. ಆದರೆ ಅವರು ಎಂದಿಗೂ ದೇವರನ್ನು ದೂಷಿಸಲಿಲ್ಲ. ಅವರು ಅದನ್ನು ಬದಲಾಯಿಸಲು ಬಯಸಿದ್ದರು. ಅವರು ದೇವರೇ ಸೃಷ್ಟಿಸಿದ ಅತ್ಯಂತ ಕಠಿಣ ಮನುಷ್ಯನಾಗಲು ಬಯಸಿದರು. ನಾನು ಹಾಗಿದ್ದೇನೆಯೇ? ನನಗೆ ಗೊತ್ತಿಲ್ಲ. ಆದರೆ ನಿಮಗೆ ಒಂದು ಗುರಿ ಇರಬೇಕು. ಶಾಲೆಗೆ ಹೋಗದೆ ದೌರ್ಜನ್ಯಕ್ಕೊಳಗಾಗಿ ಯಾವುದೇ ಆತ್ಮವಿಶ್ವಾಸವಿಲ್ಲದೆ ಕುಳಿತಿದ್ದಾಗ ಅವರ ಗುರಿ ಏನಿತ್ತು ಗೊತ್ತೇ? ಈ ವ್ಯಕ್ತಿಯನ್ನು ಬದಲಾಯಿಸುವವರು ಬೇರಾರೂ ಅಲ್ಲ, ಅದು ನಾನೇ. ಇದನ್ನು ಬದಲಾಯಿಸಲು ಇರುವ ಏಕೈಕ ಮಾರ್ಗವೆಂದರೆ ಮನುಷ್ಯನು ಸಹಿಸಿಕೊಳ್ಳಬಹುದಾದ ಅತ್ಯಂತ ಕೆಟ್ಟ ವಿಷಯಗಳ ಮೂಲಕ ನನ್ನನ್ನು ನಾನು ತಳ್ಳಿಕೊಳ್ಳುವುದು. ಆ ನೋವು ಮತ್ತು ಸಂಕಟದ ಮೂಲಕವೇ ನಾನು ಈ ಮನಸ್ಸನ್ನು ನನ್ನ ಮುಂದೆ ಬರುವ ಯಾವುದನ್ನಾದರೂ ನಿಭಾಯಿಸಲು ಸಾಧ್ಯವಾಗುವಂತೆ ನಿರ್ಮಿಸಬೇಕು. ಅವರು ಹತ್ತೊಂಬತ್ತು ವರ್ಷದಿಂದ ಇಪ್ಪತ್ತೆರಡು ವರ್ಷದವರೆಗೆ ಟಿಎಸಿಪಿ ಎಂಬ ಕೆಲಸವನ್ನು ಮಾಡಿದರು. ಇದು ಶತ್ರುಗಳ ಸಾಲಿನ ಹಿಂದೆ ವೇಗವಾಗಿ ಚಲಿಸುವವರನ್ನು ನಿಯಂತ್ರಿಸುವ ಕೆಲಸ. ಇದು ಉತ್ತಮ ಕೆಲಸವಾಗಿತ್ತು, ಆದರೆ ಅಲ್ಲಿ ನೀರು ಇರಲಿಲ್ಲ. ಏಕೆಂದರೆ ಅವರಿಗೆ ನೀರಿನ ಭಯವಿತ್ತು. ಆದ್ದರಿಂದ ಅವರು ಅದನ್ನು ತಪ್ಪಿಸುತ್ತಿದ್ದರು. ಈ ಅವಧಿಯಲ್ಲಿ ಅವರು ನೂರ ಇಪ್ಪತ್ತೈದು ಪೌಂಡುಗಳಷ್ಟು ತೂಕವನ್ನು ಹೆಚ್ಚಿಸಿಕೊಂಡರು. ಅವರು ನೂರ ಎಪ್ಪತ್ತೈದು ಪೌಂಡುಗಳಿಂದ ಸುಮಾರು ಮುನ್ನೂರು ಪೌಂಡುಗಳವರೆಗೆ ಬೆಳೆದಿದ್ದರು. ನಿರ್ದಿಷ್ಟವಾಗಿ ಹೇಳುವುದಾದರೆ ದ್ವಿಶತ ತೊಂಬತ್ತೇಳು ಪೌಂಡುಗಳು ಅವರ ಅತ್ಯಂತ ಹೆಚ್ಚಿನ ತೂಕವಾಗಿತ್ತು. ಅವರು ಆರಾಮದಾಯಕವಾದ ಸಂಗತಿಗಳನ್ನು ಹುಡುಕಲು ಪ್ರಾರಂಭಿಸಿದರು. ಆದರೆ ಅವರು ಎಷ್ಟು ಹೆಚ್ಚು ಆರಾಮದಾಯಕ ಸಂಗತಿಗಳನ್ನು ಕಂಡುಕೊಂಡರೋ ಅವರ ಮನಸ್ಸು ಅಷ್ಟೇ ಹೆಚ್ಚು ಅಸಹಜವಾಗುತ್ತಾ ಹೋಯಿತು. ಏಕೆಂದರೆ ಅವರು ತಪ್ಪಿಸಲು ಪ್ರಯತ್ನಿಸುತ್ತಿದ್ದ ಅದೇ ಆತ್ಮಸಾಕ್ಷಿಯ ಧ್ವನಿ ಸದಾ ಅಲ್ಲೇ ಇತ್ತು. ಆ ಧ್ವನಿಯು ಅವರನ್ನು ಒಂಟಿಯಾಗಿ ಬಿಡಲಿಲ್ಲ. ಭಾಗ ನಾಲ್ಕು, ತಿರುವು ಮತ್ತು ಅಸಾಧ್ಯದ ನಿರ್ಧಾರ. ಇಪ್ಪತ್ನಾಲ್ಕು ವರ್ಷದವರಿದ್ದಾಗ ಅವರು ಇಕೋಲ್ಯಾಬ್ ಇಕೋಲ್ಯಾಬ್ ಎಂಬಲ್ಲಿ ಕೆಲಸ ಮಾಡುತ್ತಿದ್ದರು. ರಾತ್ರಿ ಹನ್ನೊಂದು ಗಂಟೆಯಿಂದ ಬೆಳಗಿನ ಏಳು ಗಂಟೆಯವರೆಗೆ ಅವರು ಜಿರಳೆಗಳಿಗೆ ಸ್ಪ್ರೇ ಮಾಡುತ್ತಿದ್ದರು. ಸ್ಟೇಕ್ ಮತ್ತು ಶೇಕ್ಸ್, ರೆಡ್ ಲಾಬ್ಸ್ಟರ್ ಮುಂತಾದ ಸ್ಥಳಗಳಲ್ಲಿ ಅವರು ಕೀಟನಾಶಕವನ್ನು ಸಿಂಪಡಿಸುತ್ತಿದ್ದರು. ಬದಲಾವಣೆ ಎಲ್ಲಿಂದ ಬಂತು? ಒಂದು ದಿನ ಅವರು ಮನೆಗೆ ಬಂದು ಡಿಸ್ಕವರಿ ಚಾನೆಲ್ನಲ್ಲಿ ಒಂದು ಕಾರ್ಯಕ್ರಮವನ್ನು ನೋಡಿದರು, ಕ್ಲಾಸ್ ಇಪ್ಪತ್ನಾಲ್ಕು. ಅವರು ಸ್ಟೇಕ್ ಅಂಡ್ ಶೇಕ್ನಿಂದ ಮನೆಗೆ ಬರುವಾಗ ದೊಡ್ಡ ನಲವತ್ತೆರಡು ಔನ್ಸ್ ಮಿಲ್ಕ್ ಶೇಕ್ ತೆಗೆದುಕೊಂಡು ರಸ್ತೆಯುದ್ದಕ್ಕೂ ನಡೆದು ಸೆವೆನ್ ಇಲೆವೆನ್ನಿಂದ ಮಿನಿ ಡೋನಟ್ಗಳ ಬಾಕ್ಸ್ ಖರೀದಿಸುತ್ತಿದ್ದರು. ನಲವತ್ತೈದು ನಿಮಿಷಗಳ ಕಾಲ ಕಾರು ಚಲಾಯಿಸಿ ಮನೆಗೆ ಬರುವಾಗ ಅವರು ದಪ್ಪಗಿದ್ದ ವ್ಯಕ್ತಿ. ಅವರು ವ್ಯಾಯಾಮ ಮಾಡುತ್ತಿದ್ದರು ನಿಜ, ಆದರೆ ಓಡುತ್ತಿರಲಿಲ್ಲ, ದೈಹಿಕ ತರಬೇತಿ ಮಾಡುತ್ತಿರಲಿಲ್ಲ. ಕೇವಲ ಜಿಮ್ಗೆ ಹೋಗುತ್ತಿದ್ದರು. ಮನೆಗೆ ಬಂದಾಗ ಟಿವಿ ಆನ್ ಮಾಡಿದರು. ಡಿಸ್ಕವರಿ ಚಾನೆಲ್ನಲ್ಲಿ ಸೀಲ್ ತರಬೇತಿಯ ಬಗ್ಗೆ ಬರುತ್ತಿತ್ತು. ಅದು ಎಲ್ಲವನ್ನೂ ಬದಲಾಯಿಸಿತು. ಅವರು ಸ್ನಾನ ಮಾಡಿ ಹೊರಬಂದಾಗ ಆ ಜನರನ್ನು ನೋಡಿದರು ಮತ್ತು ಅದು ಅವರ ಬಗ್ಗೆ ಅವರು ಹೊಂದಿದ್ದ ಅಭಿಪ್ರಾಯವನ್ನು ಪ್ರತಿಬಿಂಬಿಸಿತು. ಅವರು ಜನ ಹೇಳಿದಂತೆ ಒಬ್ಬ ಕೀಳುಮಟ್ಟದ ವ್ಯಕ್ತಿ ಆಗಿದ್ದರು. ತಕ್ಷಣವೇ ಅವರು ನೇಮಕಾತಿ ಅಧಿಕಾರಿಗಳಿಗೆ ಕರೆ ಮಾಡಲು ಪ್ರಾರಂಭಿಸಿದರು. ನಾನು ನೌಕಾದಳದ ಸೀಲ್ ಆಗಲು ಹೋಗುತ್ತಿದ್ದೇನೆ ಎಂದು ಹೇಳಿದರು. ಮಿಲಿಟರಿಗೆ ಸೇರಲು ತೂಕ ಮತ್ತು ಎತ್ತರದ ಮಿತಿ ಇತ್ತು. ಅವರು ಆರು ಅಡಿ ಮತ್ತು ಒಂದು ಇಂಚು ಎತ್ತರ ಮತ್ತು ದ್ವಿಶತ ತೊಂಬತ್ತೇಳು ಪೌಂಡು ತೂಕ ಹೊಂದಿದ್ದರು. ಅವರು ಈಗಾಗಲೇ ಸೇವೆ ಮಾಡಿದ ಅನುಭವ ಹೊಂದಿದ್ದರೂ ಅದು ದೊಡ್ಡ ವಿಷಯವಾಗಿತ್ತು. ಅವರು ಎಲ್ಲಾ ನೇಮಕಾತಿ ಅಧಿಕಾರಿಗಳಿಗೆ ಕರೆ ಮಾಡಿದರು. ಎಲ್ಲರೂ ಅವರ ಎತ್ತರವನ್ನು ಕೇಳಿ ಅವರು ಅರ್ಹರೇ ಎಂದು ನೋಡಲು ಮಾತನಾಡುತ್ತಿದ್ದರು. ಆದರೆ ತೂಕದ ವಿಷಯಕ್ಕೆ ಬಂದಾಗ ಫೋನ್ ಕಟ್ ಆಗುತ್ತಿತ್ತು. ಬೇರೆ ಯಾರಿಗಾದರೂ ಕರೆ ಮಾಡಿ ರಿಸರ್ವ್ಗೆ ಸೇರಲು ಪ್ರಯತ್ನಿಸಿ ಎಂದು ಅವರು ಹೇಳುತ್ತಿದ್ದರು. ಆದರೆ ಅವರು ಸ್ಟೀವನ್ ಸ್ಯಾಲಿಯೋ ಎಂಬ ನೇಮಕಾತಿ ಅಧಿಕಾರಿಗೆ ಕರೆ ಮಾಡಿದರು. ಅವರು ಒಳಗೆ ಬನ್ನಿ ಎಂದರು. ಅವರನ್ನು ನೋಡಿದರು, ತೂಕದ ಮಾನದಂಡಗಳನ್ನು ಪರೀಕ್ಷಿಸಿದರು ಮತ್ತು ಆ ತರಗತಿಗೆ ಸೇರಲು ಗಾಗಿನ್ಸ್ ಮೂರು ತಿಂಗಳಿಗಿಂತ ಕಡಿಮೆ ಅವಧಿಯಲ್ಲಿ ನೂರ ಆರು ಪೌಂಡುಗಳನ್ನು ಕಳೆದುಕೊಳ್ಳಬೇಕಾಗಿತ್ತು. ಗಾಗಿನ್ಸ್ ಹೇಳಿದರು, ಅಯ್ಯೋ, ನಾನು ಅದನ್ನು ಮಾಡಲು ಸಾಧ್ಯವಿಲ್ಲ. ಅವರು ತಮ್ಮ ಚಾಕೊಲೇಟ್ ಮಿಲ್ಕ್ಶೇಕ್ ಅನ್ನು ಹಿಡಿದು ತಮ್ಮ ಇಕೋಲ್ಯಾಬ್ ಕೆಲಸಕ್ಕೆ ಹಿಂತಿರುಗಿದರು. ಮನುಷ್ಯ, ಇದೇ ನನ್ನ ಜೀವನ ಎಂದುಕೊಂಡರು. ಭಾಗ ಐದು: ಅಸಹ್ಯಕರ ಸತ್ಯವನ್ನು ಎದುರಿಸುವುದು. ಈ ಕೆಲಸದಲ್ಲಿ ಅವರು ಜಿರಳೆಗಳು ಮತ್ತು ಇಲಿಗಳಿಗಾಗಿ ಹುಡುಕಬೇಕಿತ್ತು. ಮುಂದಿನ ರಾತ್ರಿ ಅವರು ಕೆಲಸಕ್ಕೆ ಹೋದಾಗ ಅವರಿಗೆ ಜಿರಳೆಗಳ ಮಹಾಸಂಗ್ರಹವೇ ಸಿಕ್ಕಿತು. ಆ ರೆಸ್ಟೋರೆಂಟ್ ಸಂಪೂರ್ಣವಾಗಿ ಜಿರಳೆಗಳು ಮತ್ತು ದಂಶಕಗಳಿಂದ ತುಂಬಿತ್ತು. ಅವರು ಅಲ್ಲಿ ಕುಳಿತು ಯೋಚಿಸಿದರು, ಇದೇ ನನ್ನ ಜೀವನ. ನೀನು ನಿಖರವಾಗಿ ನೀನು ಹೇಗಿರಬೇಕೆಂದು ಜನ ಹೇಳಿದ್ದರೋ ಹಾಗೇ ಆಗಿದ್ದೀಯಾ. ಇದೇ ಅದು. ಮತ್ತು ಆಗ ಅವರು ನಿರ್ಧರಿಸಿದರು, ಇದು ನನ್ನ ಕೊನೆಯಾಗಿರುವುದಿಲ್ಲ. ಆ ರೆಸ್ಟೋರೆಂಟ್ನಲ್ಲಿ ಅವರು ತಮ್ಮ ಕೆಲಸವನ್ನು ತ್ಯಜಿಸಿದರು. ತಮ್ಮ ಸ್ಪ್ರೇ ಡಬ್ಬಿಯನ್ನು ರೆಸ್ಟೋರೆಂಟ್ನಲ್ಲಿಯೇ ಬಿಟ್ಟು ಇಕೋ ಲ್ಯಾಬ್ ಟ್ರಕ್ ಹತ್ತಿ ಮನೆಗೆ ಹೋದರು. ಅಲ್ಲಿಂದ ಅವರು ಬೇರೊಬ್ಬ ವ್ಯಕ್ತಿಯಂತೆ ವರ್ಕೌಟ್ ಮಾಡಲು ಪ್ರಾರಂಭಿಸಿದರು. ಅವರು ಇಡೀ ಭೂಮಿಯ ಮೇಲೆ ಅತ್ಯಂತ ಗೀಳನ್ನು ಹಿಡಿದ ವ್ಯಕ್ತಿಯಾದರು. ಅವರು ಅಸ್ತಿತ್ವದಲ್ಲಿಲ್ಲದ ಒಬ್ಬ ವ್ಯಕ್ತಿಯನ್ನು ಆವಿಷ್ಕರಿಸಬೇಕಾಗಿತ್ತು. ನೋವನ್ನಾಗಲಿ, ಸಂಕಟವನ್ನಾಗಲಿ, ಯಾವುದೇ ರೀತಿಯ ನಿರ್ಣಯವನ್ನಾಗಲಿ, ಜಗತ್ತಿನಲ್ಲಿ ಯಾರೇ ಏನೇ ಕರೆದರೂ ಅದನ್ನು ಸಹಿಸಿಕೊಳ್ಳುವ ಸಾಮರ್ಥ್ಯವಿರುವ ಮತ್ತು ಕೊನೆಯಲ್ಲಿ ನನ್ನನ್ನು ನೀವೇ ನೋಡಿ ಎಂದು ಹೇಳಲು ಸಾಧ್ಯವಿರುವ ಒಬ್ಬ ವ್ಯಕ್ತಿಯನ್ನು ಅವರು ನಿರ್ಮಿಸಬೇಕಾಗಿತ್ತು. ಅವರು ಈ ಕಠಿಣ ಮನಸ್ಸನ್ನು ನೋವಿನ ಮೂಲಕ ಕಟ್ಟಿದರು. ಯಾವಾಗ ಹೊರಗೆ ಮೂರು ಗಂಟೆಗೆ ಮಳೆ ಬೀಳುತ್ತಿರುತ್ತಿತ್ತೋ ಅಥವಾ ಹಿಮ ಬೀಳುತ್ತಿರುತ್ತಿತ್ತೋ, ಆಗ ಮೊದಲ ಸಹಜ ಪ್ರವೃತ್ತಿ ಏನೆಂದರೆ ಹೊರಗೆ ಹೋಗಬೇಡ.
ಆದರೆ ಅವರ ಪ್ರವೃತ್ತಿ ಏನಿತ್ತು ಗೊತ್ತೇ? ನಾವು ಹೊರಗೆ ಹೋಗಲೇಬೇಕು. ಅವರ ಜೀವನದಲ್ಲಿ ಸಾಮಾನ್ಯವಾಗಿ ಇಲ್ಲ ಎಂದು ಹೇಳುವ ಬಹುತೇಕ ಜನರಿಗೆ ಅಮಾನವೀಯವೆಂದು ತೋರುವ ಯಾವುದೇ ಭಯಾನಕ ವಿಷಯವನ್ನು ಅವರು ಹೋಗಿ ಮಾಡಬೇಕಾಗಿತ್ತು. ಈ ಹಂತದಲ್ಲಿ ಅವರು ತಮ್ಮ ಮನಸ್ಸಿಗೆ ಮಂದಾಗಾರವನ್ನು ಕಟ್ಟಲು ಶುರು ಮಾಡಿದರು. ಅವರು ತೂಕ ಇಳಿಸಿಕೊಂಡರು. ಮತ್ತೆ ನೇಮಕಾತಿ ಅಧಿಕಾರಿಯ ಬಳಿಗೆ ಹೋದರು ಮತ್ತು ಆ ತರಗತಿಗೆ ಸೇರಿಕೊಂಡರು. ಅವರು ಒಂದೇ ವರ್ಷದಲ್ಲಿ ಮೂರು ನೌಕಾದಳದ ಸೀಲ್ ನರಕವಾರಗಳನ್ನು, ನೇವಿ ಸೀಲ್ ಹೆಲ್ ವೀಕ್ಸ್ ಎದುರಿಸಿದರು. ಅವರ ಜ್ಞಾನದ ಪ್ರಕಾರ ಇದು ಒಂದೇ ವರ್ಷದಲ್ಲಿ ಮೂರು ನರಕವಾರಗಳನ್ನು ಎದುರಿಸಿದ ಏಕೈಕ ವ್ಯಕ್ತಿ. ಮೊದಲ ನರಕವಾರವನ್ನು ಅವರು ಪೂರೈಸಲಿಲ್ಲ. ಆದರೆ ಮುಂದಿನ ಎರಡು ವಾರಗಳನ್ನು ಪೂರೈಸಿದರು. ಅಲ್ಲಿಂದ ಅವರು ನಿಲ್ಲಲೇ ಇಲ್ಲ. ಈ ಪ್ರಕ್ರಿಯೆಯ ಮೂಲಕ ಅವರು ಒಂದು ವಿಷಯವನ್ನು ಅರಿತುಕೊಂಡರು: ಮನಸ್ಸು ಎನ್ನುವುದು ನೀವು ಸೃಷ್ಟಿಸಿದ್ದು. ಅವರು ಅಲ್ಲಿ ಇಲ್ಲ ಎಂದು ಭಾವಿಸಿದ್ದ ಅನೇಕ ಬಾಗಿಲುಗಳನ್ನು ತೆರೆಯಲು ಪ್ರಾರಂಭಿಸಿದರು. ಈ ಬಾಗಿಲುಗಳನ್ನು ತೆರೆದಂತೆ ತಮ್ಮ ಸಾಮರ್ಥ್ಯವು ಬಹುತೇಕ ಅಂತ್ಯವಿಲ್ಲದ್ದು ಎಂದು ಅವರು ಅರಿತುಕೊಂಡರು. ಇದು ಅವರ ಇಡೀ ಮನಸ್ಥಿತಿಯನ್ನೇ ಬದಲಾಯಿಸಿತು. ಭಾಗ ಆರು: ನೋವಿನ ಸಹನೆ ಮತ್ತು ಹೊಸ ಮಾನದಂಡಗಳು. ಅವರು ಡೇವಿಡ್ ಗಾಗಿನ್ಸ್ನಿಂದ ಗಾಗಿನ್ಸ್ ಅನ್ನು ಸೃಷ್ಟಿಸಿದರು. ಅವರು ಆರೋಗ್ಯಕರವಾಗಿ ಜನಿಸಲಿಲ್ಲ, ಉತ್ತಮ ದೈಹಿಕ ಹೊಂದಾಣಿಕೆಯೊಂದಿಗೆ ಜನಿಸಲಿಲ್ಲ. ಅವರಿಗೆ ಸಿಕಲ್ ಸೆಲ್ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿವೆ. ಅವರು ಹೇಳುತ್ತಾರೆ, ನಾನು ಗೊಂದಲಮಯವಾಗಿದ್ದೇನೆ. ಆದರೆ ಅವರಿಗೆ ಒಂದು ಆಯ್ಕೆಯಿತ್ತು. ಬಾಲ್ಯದಲ್ಲಿ ನಿಮಗೆ ನೋವಾದಾಗ ಕುಳಿತು ಏನೂ ಮಾಡದೇ ಇರಬಹುದು, ಅಥವಾ ಮಾನವ ದೇಹವನ್ನು ನಾವು ಎಷ್ಟು ದೂರ ತಳ್ಳಬಹುದು ಎಂದು ನೋಡಬಹುದು. ಅವರು ಎರಡನೇ ಆಯ್ಕೆಯನ್ನು ಆರಿಸಿಕೊಂಡರು. ಅವರು ತಮ್ಮ ಮನಸ್ಸಿನೊಳಗೆ ಹೆಚ್ಚು ಹೆಚ್ಚು ಹೋದಂತೆ, ತಮ್ಮ ಸಾಮರ್ಥ್ಯ ಏನೆಂದು ಅರಿತುಕೊಂಡಂತೆ ಅವರ ಮನಸ್ಸು ಬಲಗೊಂಡಿತು. ಅವರ ಮೊಣಕಾಲುಗಳಲ್ಲಿನ ನೋವು ಕೆಟ್ಟದಾಗಿತ್ತು. ಆದರೆ ಅದನ್ನು ಅವರು ತುಂಬಾ ಸಮಯದಿಂದ ಮಾಡುತ್ತಿದ್ದರಿಂದ ಅದು ಅವರ ಹೊಸ ಸಾಮಾನ್ಯ ಸ್ಥಿತಿಯಾಯಿತು. ಸರಿ, ನನ್ನ ಮೊಣಕಾಲುಗಳು ನೋಯುತ್ತಿವೆ, ನಿಲ್ಲಿಸಬೇಡ ಎಂಬ ಸ್ಥಿತಿಗೆ ಬಂದರು. ಅವರು ಇದನ್ನು ನಿಮ್ಮ ಬಗ್ಗೆ ನಿಮಗೆ ಕನಿಕರ ಪಡುವುದನ್ನು ನಿಲ್ಲಿಸಿ ಎಂದು ಕರೆಯುತ್ತಾರೆ. ಆದರೆ ಕೆಲವೊಮ್ಮೆ ನೀವು ನಿಮ್ಮ ಭಾವನೆಗಳನ್ನು ನಿರ್ಲಕ್ಷಿಸಬೇಕಾಗುತ್ತದೆ. ಅವರು ನಿರ್ಧಾರ ತೆಗೆದುಕೊಂಡರು, ಸಾಧ್ಯವಾದ ಅತ್ಯುತ್ತಮ ವ್ಯಕ್ತಿಯಾಗಬೇಕು. ಬಹಳಷ್ಟು ಬೆಳಗಿನ ಜಾವ ಅವರು ಎದ್ದು ತಮ್ಮ ಭಾವನೆಗಳನ್ನು ದೂರ ತಳ್ಳುತ್ತಿದ್ದರು. ಇದನ್ನು ಅಕ್ಷರಶಃ ತೆಗೆದುಕೊಳ್ಳಬೇಡಿ. ಆದರೆ ಕೆಲವೊಮ್ಮೆ ನೀವು ನಿಮ್ಮ ಭಾವನೆಗಳನ್ನು ಮೀರಿ ಹೋಗಬೇಕಾಗುತ್ತದೆ. ಅವರ ಮೊಣಕಾಲುಗಳು ನೋಯುತ್ತಿದ್ದವು, ಆದರೆ ಅವರಿಗೆ ಓಡಲೂ ಬೇಕಾಗಿತ್ತು. ಒಂದು ಘಟನೆಯನ್ನು ಅವರು ಎಂದಿಗೂ ಮರೆಯುವುದಿಲ್ಲ. ಅವರು ಒಂದು ಸ್ಮಶಾನದ ಬಳಿ ಓಡುತ್ತಿದ್ದರು. ಆಗ ಅವರು ದಪ್ಪಗಿದ್ದರು. ಅವರು ಸ್ಮಶಾನದ ಕಡೆಗೆ ನೋಡಿದರು ಮತ್ತು ಅವರಿಗೆ ದೊಡ್ಡ ಜ್ಞಾನೋದಯದ ಕ್ಷಣಗಳು ಬಂದವು. ಅವರು ಆಳವಾದ ಯೋಚನೆಯಲ್ಲಿ ಮುಳುಗಿದ್ದರು. ಅವರು ಹೊರಗೆ ನೋಡುತ್ತಾ ಹೀಗೆ ಅಂದುಕೊಂಡರು, ಅಲ್ಲಿರುವ ನಿಮ್ಮಲ್ಲಿ ಎಷ್ಟು ಮಂದಿ ನೀವು ನಿಮ್ಮ ಜೀವನವನ್ನು ನಡೆಸಿದ ರೀತಿಯ ಬಗ್ಗೆ ಅತೃಪ್ತಿ ಹೊಂದಿದ್ದೀರಿ ಮತ್ತು ಪಶ್ಚಾತ್ತಾಪ ಪಡುತ್ತೀರಿ? ಮುನ್ನೂರು ಪೌಂಡು ತೂಕದ ವ್ಯಕ್ತಿಯಾಗಿ ಓಡುತ್ತಿದ್ದ ಗಾಗಿನ್ಸ್ ಹೀಗೆ ಯೋಚಿಸಿದರು, ಸಹೋದರ, ಹೀಗೆ ಸಾಯಬೇಡ, ಹೀಗೆ ಸಾಯಬೇಡ. ಜನರು ಈ ಶಕ್ತಿ ಎಲ್ಲಿಂದ ಬರುತ್ತದೆ ಎಂದು ಆಶ್ಚರ್ಯಪಡುತ್ತಾರೆ. ಗಾಗಿನ್ಸ್ ಹೇಳುತ್ತಾರೆ, ಇದು ನಾನು ಎಲ್ಲರ ಬಗ್ಗೆ ಆಳವಾಗಿ ಯೋಚಿಸುವುದರಿಂದ ಬರುತ್ತದೆ. ಈ ಜೀವನ ಅಂದರೆ ಏನು?
ನಾನು ಯಾರು? ನಾನು ಇಲ್ಲಿ ಏಕೆ ಇರುತ್ತೇನೆ? ನಾನು ಉದ್ದೇಶವನ್ನು ಕಂಡುಕೊಳ್ಳಬೇಕಿತ್ತು ಮತ್ತು ನನ್ನ ಸಂಕಟಕ್ಕೆ ಒಂದು ಉದ್ದೇಶವಿತ್ತು. ಭಾಗ ಏಳು, ಆಘಾತಕಾರಿ ಘಟನೆಗಳು ಮತ್ತು ಪಿಟಿಎಸ್ಡಿ. ಅವರ ಮನಸ್ಸಿಗೆ ಆಘಾತ ನೀಡಿದ ಒಂದು ನಿದರ್ಶನವನ್ನು ಅವರು ವಿವರಿಸುತ್ತಾರೆ. ಅದು ಕ್ರಿಸ್ಮಸ್ ಸಮಯವಾಗಿತ್ತು. ಇದು ಅವರ ಏಳನೇ ತರಗತಿಯ ವರ್ಷ. ಕ್ರಿಸ್ಮಸ್ ರಜೆ ಪ್ರಾರಂಭವಾಗುತ್ತಿತ್ತು. ಅವರ ಬಸ್ನಲ್ಲಿ ಪ್ರಾಥಮಿಕ ಶಾಲೆಯವರಿಂದ ಜೂನಿಯರ್ ಹೈಸ್ಕೂಲ್ ವಿದ್ಯಾರ್ಥಿಗಳವರೆಗೆ ಎಲ್ಲರೂ ಹೋಗುತ್ತಿದ್ದರು. ಅವರು ಜೂನಿಯರ್ ಹೈಸ್ಕೂಲ್ನ ಮುಂದೆ ನಿಂತರು. ಒಬ್ಬ ವಿದ್ಯಾರ್ಥಿ ಬಸ್ ತಪ್ಪಿಸಿಕೊಂಡಿದ್ದ. ಅವನು ಬಸ್ ಚಾಲಕರಿಗಾಗಿ ಕುಕೀಸ್ ತಂದಿದ್ದ. ಆ ಮಗುವಿನ ತಾಯಿ ಅವನನ್ನು ಶಾಲೆಗೆ ಕರೆತಂದಿದ್ದರು. ಗಾಗಿನ್ಸ್ ಬಸ್ನ ಹಿಂಭಾಗದಲ್ಲಿದ್ದರು, ಪಾರ್ಕಿಂಗ್ ಲಾಟ್ಗೆ ಎದುರಾಗಿ ಕುಳಿತಿದ್ದರು. ಸುಮಾರು ಹದಿನೈದು ಬಸ್ಗಳು ಒಂದೇ ಸಾಲಿನಲ್ಲಿ ನಿಂತಿದ್ದವು. ಎಲ್ಲರೂ ಒಂದೇ ಸಮಯದಲ್ಲಿ ಬಸ್ ಬಾಗಿಲು ತೆರೆದು ಹೊರಬರುತ್ತಿದ್ದರು. ತಾಯಿ ಕೂಗಿದರು, ನೀನು ಏನನ್ನೋ ಮರೆತಿದ್ದೀಯಾ? ಅವನು ಕುಕೀಸ್ ಮರೆತಿದ್ದ. ಅವನು ಹಿಂತಿರುಗಿ ಕುಕೀಸ್ ತೆಗೆದುಕೊಂಡ. ಗಾಗಿನ್ಸ್ ಮುಂದಕ್ಕೆ ನೋಡಿದರು. ಬಸ್ ಸ್ವಲ್ಪ ಮುಂದೆ ಚಲಿಸಿತು. ಮುಂದಿನ ಕ್ಷಣ ಆ ಮಹಿಳೆ, ಮಗುವಿನ ತಾಯಿ, ಜೋರಾಗಿ ಕಿರುಚುವುದನ್ನು ಕೇಳಿದರು. ತಮ್ಮ ಕೂದಲನ್ನು ಹಿಡಿದು ಅವರು ಭಯಾನಕವಾಗಿ ಕೂಗುತ್ತಿದ್ದರು. ಗಾಗಿನ್ಸ್ ನೋಡಿದಾಗ ಅವಳು ತಮ್ಮ ಟೈರ್ ಕೆಳಗೆ ನೋಡುತ್ತಿದ್ದಳು. ಹಳೆಯ ಶಾಲಾ ಬಸ್ಗಳಲ್ಲಿ ಕಿಟಕಿಯ ಕೆಳಗೆ ಒತ್ತುವ ವ್ಯವಸ್ಥೆ ಇತ್ತು. ಅವರು ಅದನ್ನು ಒತ್ತಿ ಕೆಳಗೆ ನೋಡಿದರು. ಆ ಮಹಿಳೆಯ ಕಣ್ಣುಗಳು ಅವರ ಟೈರ್ ಕೆಳಗೆ ನೇರವಾಗಿ ನೋಡುತ್ತಿತ್ತು. ಅವರು ಏನಿದು ಎಂದು ಯೋಚಿಸಿದರು. ಅವರು ಕೆಳಗೆ ನೋಡಿದಾಗ ಆ ಮಗುವಿನ ತಲೆ ಈ ಗಾತ್ರದಲ್ಲಿ ಚಪ್ಪಟೆಯಾಗಿತ್ತು. ಅವನ ಕಣ್ಣುಗಳು ಹೊರಬಂದಿದ್ದವು. ಇದು ಭಯಾನಕ ದೃಶ್ಯವಾಗಿತ್ತು. ಈ ಕಥೆಯನ್ನು ಅವರು ಏಕೆ ಹೇಳುತ್ತಾರೆಂದರೆ, ನಿಖರವಾಗಿ ಒಂದು ವರ್ಷದ ನಂತರ ಕ್ರಿಸ್ಮಸ್ ದಿನದ ಮರುದಿನ ಅವರ ತಾಯಿಯವರು ಮದುವೆಯಾಗಲಿದ್ದ ಮಲತಂದೆ ಕೊಲೆಯಾದರು. ಅವರು ಇದನ್ನು ಸಮಾಧಿ ಮಾಡಲು ಪ್ರಯತ್ನಿಸಿದರು. ಇದು ಅವರ ಎಂಟನೇ ತರಗತಿಯ ವರ್ಷ. ಈ ಘಟನೆಗಳು ಅವರ ಮನಸ್ಸಿನ ಸ್ಥಿತಿಯನ್ನು ರೂಪಿಸಿದವು. ಏಳನೇ ತರಗತಿಯಲ್ಲಿ ಅವರು ಬಸ್ ಅಡಿಯಲ್ಲಿ ಓಡಿಹೋದ ಯುವಕನನ್ನು ನೋಡಿದರು. ಅವರು ನಂತರದ ದೃಶ್ಯವನ್ನು ನೋಡಿದರು. ಅವರ ಕುತೂಹಲದಿಂದ ಅವರು ಬಸ್ ಅಡಿಯಲ್ಲಿ ನೋಡಿದರು. ಪ್ರಾಂಶುಪಾಲರ ಕಚೇರಿಗೆ ಹೋಗುವಾಗ ಅವರು ಬಸ್ನ ಕೆಳಗೆ ಆ ಪುಟ್ಟ ಮಗುವಿನ ಬೂಟುಗಳನ್ನು ನೋಡಿದರು. ಅವು ತಿರುಚಿದ ಸ್ಥಿತಿಯಲ್ಲಿ ಬಿದ್ದಿದ್ದವು. ಇದು ನಂತರದ ಆಘಾತಕಾರಿ ಒತ್ತಡದ ಅಸ್ವಸ್ಥತೆ ಪಿಟಿಎಸ್ಡಿಗೆ ಕಾರಣವಾಯಿತು. ಬಾಲ್ಯದಿಂದಲೇ ಆ ಆಘಾತಗಳನ್ನು ಹೊಂದಿದ್ದರು. ಈಗ ಏಳನೇ ತರಗತಿಯಲ್ಲಿ ಈ ಘಟನೆಯನ್ನು ನೋಡಿದರು. ಮಲತಂದೆಯ ಕೊಲೆಯ ನಂತರ ಅವರು ಸುಮಾರು ನಾಲ್ಕು ತಿಂಗಳಿಂದ ಆರು ತಿಂಗಳವರೆಗೆ ನೆಲದ ಮೇಲೆ ಮಲಗಿದ್ದರು. ಅವರಿಗೆ ತಮ್ಮ ಹಾಸಿಗೆಯಲ್ಲಿ ಮಲಗಲು ಭಯವಿತ್ತು. ಕಾರಣ ತಿಳಿದಿರಲಿಲ್ಲ. ಅದು ಮಾನಸಿಕವಾಗಿತ್ತು. ಅವರು ಈ ಚಿತ್ರವನ್ನು ನಿಮಗೆ ತೋರಿಸುತ್ತಿರುವುದು ಏಕೆ ಗೊತ್ತೇ? ಅವರು ಎಲ್ಲಿ ಇರುತ್ತಾರೆಂದು ನಿಮಗೆ ತಿಳಿಸಲು. ನನಗೆ ಬೇಕಾದ ಪ್ರತಿಯೊಂದು ವಿಷಯವೂ ನನ್ನ ಮಾನಸಿಕ ಪ್ರಯೋಗಾಲಯದಲ್ಲಿಯೇ ಇದೆ, ಏಕೆಂದರೆ ಅವರು ನಿರಂತರವಾಗಿ ತಮ್ಮನ್ನು ತಾವೇ ಅಧ್ಯಯನ ಮಾಡುತ್ತಾರೆ. ಅವರಿಗೆ ಇಷ್ಟವಿಲ್ಲದ ವಿಷಯಗಳ ಮೂಲಕ ಆರಾಮದಾಯಕವಲ್ಲದ ವಿಷಯಗಳ ಮೂಲಕ ನಿರಂತರವಾಗಿ ಹೋಗುವುದರಿಂದ ಏನು ಜಯಿಸಬೇಕು ಎಂದು ಅವರಿಗೆ ತಿಳಿದಿದೆ. ಮತ್ತು ಈ ಸಮಸ್ಯೆಗಳನ್ನು ಪರಿಹರಿಸಲು ನಾನೊಬ್ಬನೇ ಸಾಧ್ಯ, ಏಕೆಂದರೆ ನಾನು ಈ ಸಮಸ್ಯೆಗಳನ್ನು ಎದುರಿಸಬೇಕಾಗಿದೆ. ಆದ್ದರಿಂದ ಏನಾಗಬೇಕು ಎಂಬುದರ ಬಗ್ಗೆ ಅವರು ಒಂದು ನಿರಂತರ ಲಾಗ್ ಅನ್ನು ಇಟ್ಟುಕೊಂಡಿರುತ್ತಾರೆ. ಅವರು ತಮ್ಮ ಜವಾಬ್ದಾರಿಯ ಬಗ್ಗೆ ಬಹಳ ಉತ್ತಮವಾಗಿರುತ್ತಾರೆ. ನೀವು ಇಲ್ಲಿ ಉತ್ತಮವಾಗಿರಬೇಕು, ಇದನ್ನು ಜಯಿಸಬೇಕು, ಅದನ್ನು ಜಯಿಸಬೇಕು. ಮತ್ತು ಅವರು ಆ ಕೆಲಸವನ್ನು ಚೆನ್ನಾಗಿ ಮಾಡುತ್ತಾರೆ. ಭಾಗ ಎಂಟು, ಅಲ್ಟ್ರಾ ಮ್ಯಾರಥಾನ್ನ ಸವಾಲು. ಅವರಿಗೆ ಅಲ್ಟ್ರಾ ಮ್ಯಾರಥಾನ್ಗಳ ಬಗ್ಗೆ ಏನೂ ತಿಳಿದಿರಲಿಲ್ಲ. ಮ್ಯಾರಥಾನ್ ಓಡಿಸಿರಲೂ ಇಲ್ಲ. ಅವರಿಗೆ ಈ ಪ್ರಪಂಚದ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಆದ್ದರಿಂದ ಅವರು ಗೂಗಲ್ನಲ್ಲಿ ವಿಶ್ವದ ಹತ್ತು ಅತ್ಯಂತ ಕಠಿಣ ಓಟಗಳು ಎಂದು ಹುಡುಕಿದರು. ಆಗ ಬ್ಯಾಡ್ವಾಟರ್ ನೂರ ಮೂವತ್ತೈದು Badwater one hundred thirty five mile ಓಟವು ಬಂತು. ಇದು ಬೇಸಿಗೆಯಲ್ಲಿ ಡೆತ್ ವ್ಯಾಲಿಯ ಮೂಲಕ ನೂರ ಮೂವತ್ತೈದು ಮೈಲಿ ಓಡುವ ಸ್ಪರ್ಧೆ. ಅವರು ಇದನ್ನು ಹಂತ ಹಂತದ ಓಟ ಎಂದು ಭಾವಿಸಿದ್ದರು. ಅಂದರೆ ಸುಮಾರು ಇಪ್ಪತ್ತು ಮೈಲಿ ಓಡಿ, ಕ್ಯಾಂಪ್ ಮಾಡಿ, ಬಾರ್ಬೆಕ್ಯೂ ಮಾಡಿ, ನಂತರ ಮರುದಿನ ಓಡುವುದು. ಅವರು ಓಟದ ನಿರ್ದೇಶಕ ಕ್ರಿಸ್ ಕಾಸ್ಮನ್ ಅವರಿಗೆ ಕರೆ ಮಾಡಿದರು. ನಾನು ನಿಮ್ಮ ಓಟವನ್ನು ಮಾಡಲು ಬಯಸುತ್ತೇನೆ. ಆಗ ಅವರು ಭಾರವಾಗಿದ್ದರು. ಒಂದು ವರ್ಷದಿಂದ ಓಡುವ ಬೂಟುಗಳನ್ನು ಧರಿಸಿರಲಿಲ್ಲ. ಆ ಸಮಯದಲ್ಲಿ ಅವರ ತೂಕ ಸುಮಾರು ದ್ವಿಶತ ನಲವತ್ತರಿಂದ ದ್ವಿಶತ ಎಪ್ಪತ್ತು ಪೌಂಡುಗಳ ನಡುವೆ ಇತ್ತು. ಅವರು ದೊಡ್ಡ ಪವರ್ ಲಿಫ್ಟರ್ ಆಗಿದ್ದರೂ ಭಾರ ಎತ್ತುತ್ತಿದ್ದರು. ಇರಾಕ್ನಿಂದ ಹಿಂದಿರುಗಿದ ನಂತರ ಅವರು ಫ್ರೀ ಫಾಲ್ ಶಾಲೆಗೆ ಹೋಗಿದ್ದರು ಮತ್ತು ನಂತರ ಈ ಅಲ್ಟ್ರಾ ಮ್ಯಾರಥಾನ್ ಕಲ್ಪನೆ ಬಂತು. ಅವರು ಕ್ರಿಸ್ ಕಾಸ್ಮನ್ಗೆ ಬುಧವಾರ ಕರೆ ಮಾಡಿದರು. ಕಾಸ್ಮನ್ ಹೇಳಿದರು, ನೋಡಿ ಮನುಷ್ಯ, ನನ್ನ ಓಟಕ್ಕೆ ಅರ್ಹತೆ ಪಡೆಯಬೇಕಿದ್ದರೆ ನೀವು ಒಂದೇ ಸಮಯದಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಅಥವಾ ಅದಕ್ಕಿಂತ ಕಡಿಮೆ ಸಮಯದಲ್ಲಿ ನೂರು ಮೈಲಿಗಳನ್ನು ಓಡಬೇಕು. ಆ ಶನಿವಾರ, ಅಂದರೆ ನಾಲ್ಕು ದಿನಗಳ ನಂತರ ಒಂದು ಓಟ ಇತ್ತು. ನೀವು ಇಪ್ಪತ್ತನಾಲ್ಕು ಗಂಟೆಗಳಲ್ಲಿ ನೂರು ಮೈಲಿ ಓಡಲು ಅರ್ಹತೆ ಪಡೆದರೆ ನಾನು ನಿಮ್ಮನ್ನು ನನ್ನ ಓಟಕ್ಕೆ ಪರಿಗಣಿಸುತ್ತೇನೆ ಎಂದು ಕಾಸ್ಮನ್ ಹೇಳಿದರು. ಗಾಗಿನ್ಸ್ ತಕ್ಷಣವೇ ಆ ಓಟಕ್ಕೆ ಸಹಿ ಹಾಕಿದರು. ಅದರ ಹೆಸರು San Diego one day, San Diego one day. ಇದು ಒಂದು ಮೈಲಿ ಟ್ರ್ಯಾಕ್ ಸುತ್ತ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಓಡಿ ಎಷ್ಟು ಮೈಲಿಗಳನ್ನು ಪಡೆಯಬಹುದು ಎಂದು ನೋಡುವ ಸ್ಪರ್ಧೆ. ಅವರ ಗುರಿ ನೂರು ಮೈಲಿಗಳು. ಭಾಗ ಒಂಬತ್ತು, ನೋವು ಮತ್ತು ಪವಾಡದ ಕ್ಷಣ. ಅವರು ಮೈಲಿ ಎಪ್ಪತ್ತನ್ನು ತಲುಪಿದರು. ಅವರು ಸುಮಾರು ಹನ್ನೆರಡು ಹದಿಮೂರು ಗಂಟೆಗಳಲ್ಲಿ ಎಪ್ಪತ್ತು ಮೈಲಿಗಳನ್ನು ತ್ವರಿತವಾಗಿ ಪೂರೈಸಿದರು. ಆದರೆ ಅಲ್ಲಿಗೆ ಅವರು ಮುಗಿದಿದ್ದರು. ಅವರ ಕಾಲುಗಳು ಮುರಿದಿದ್ದವು, ಸ್ಟ್ರೆಚ್ ಫ್ರಾಕ್ಚರ್ಸ್ ಆಗಿದ್ದವು, ಶಿನ್ ಸ್ಪ್ಲಿಂಟ್ಗಳು ಆಗಿದ್ದವು, ಸ್ನಾಯುಗಳು ಹರಿಯುತ್ತಿದ್ದವು. ಅವರು ಕೆಟ್ಟ ಸ್ಥಿತಿಯಲ್ಲಿದ್ದರು. ಅವರು ಕೇವಲ ರಿಚ್ ಕ್ರ್ಯಾಕರ್ಗಳನ್ನು ತಿನ್ನುತ್ತಿದ್ದರು ಮತ್ತು ಗೇಟೊರೇಡ್ ಕುಡಿಯುತ್ತಿದ್ದರು. ನೀರೇ ಇರಲಿಲ್ಲ. ಅವರು ಅಲ್ಲಿ ಏನು ಮಾಡುತ್ತಿದ್ದಾರೆಂದು ಅವರಿಗೆ ತಿಳಿದಿರಲಿಲ್ಲ.
ಅವರು ಉದ್ದನೆಯ ಸಾಕ್ಸ್ ಹಾಕಿಕೊಂಡಿದ್ದರು. ಅದು ಕೇವಲ ಒಂದು ಜೋಕರ್ ಶೋನಂತಿತ್ತು. ಅವರು ಮೈಲಿ ಎಪ್ಪತ್ತರಲ್ಲಿ ಕುಳಿತುಬಿಟ್ಟರು. ಆಗ ಅವರಿಗೆ ಮದುವೆಯಾಗಿತ್ತು. ಅವರು ತಮ್ಮ ಹೆಂಡತಿಯನ್ನು ನೋಡಿದರು. ನಾನು ತುಂಬಾನೇ ತೊಂದರೆಯಲ್ಲಿದ್ದೇನೆ. ಅವರು ಅಕ್ಷರಶಃ ಬಿಳಿಯಾಗಲು ಪ್ರಾರಂಭಿಸಿದರು. ಕಪ್ಪು ವ್ಯಕ್ತಿ ಬಿಳಿಯಾದಾಗ ನೀವು ಬಹಳ ತೊಂದರೆಯಲ್ಲಿದ್ದೀರಿ ಎಂದರ್ಥ. ಅವರು ಆ ಕುರ್ಚಿಯಲ್ಲಿ ಸುತ್ತಿಕೊಂಡು ಕುಳಿತಿದ್ದರು. ಇನ್ನೂ ಮೂವತ್ತು ಮೈಲಿಗಳು ಓಡಬೇಕಿತ್ತು. ಅವರಿಗೆ ಶೌಚಾಲಯಕ್ಕೆ ಹೋಗಬೇಕಾಗಿತ್ತು. ಅದು ಕೇವಲ ಇಪ್ಪತ್ತು ಅಡಿ ದೂರವಿತ್ತು, ಆದರೆ ಅವರಿಗೆ ಕುರ್ಚಿಯಿಂದ ಎದ್ದು ನಿಲ್ಲಲು ಸಾಧ್ಯವಾಗುತ್ತಿರಲಿಲ್ಲ. ಅವರು ತಮ್ಮ ಕಾಲಿನ ಮೇಲೆ ರಕ್ತವನ್ನು ವಿಸರ್ಜನೆ ಮಾಡುತ್ತಿದ್ದರು. ಅವರ ಪ್ಯಾಂಟ್ನಲ್ಲಿ ಮಲ ವಿಸರ್ಜನೆ ಮಾಡುತ್ತಿದ್ದರು. ಅವರ ರಕ್ತದೊತ್ತಡ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿತ್ತು. ಈ ಮೂವತ್ತು ಮೈಲಿಗಳೇ ಅವರ ಜೀವನವನ್ನು ಬದಲಾಯಿಸುವ ಕ್ಷಣವಾಗಿತ್ತು. ಅವರು ತಮ್ಮ ಜೀವನದಲ್ಲಿ ಅತ್ಯಂತ ಕೆಟ್ಟ ನೋವಿನಲ್ಲಿದ್ದರು. ಸಾವಿನ ಅಂಚಿನಲ್ಲಿದ್ದಂತೆ ಅವರಿಗೆ ಅನಿಸಿತು. ಮತ್ತು ಅವರು ಈ ಮೂವತ್ತು ಮೈಲಿಗಳನ್ನು ಸಣ್ಣ ಸಣ್ಣ ತುಂಡುಗಳಾಗಿ ವಿಭಜಿಸಲು ಸಾಧ್ಯವಾಯಿತು. ಅವರು ತುಂಬಾ ಪ್ರೇರಿತರಾಗಿದ್ದರು, ಡ್ರಿವನ್. ಅವರು ಪ್ರೇರಿತ, ಮೋಟಿವೇಟೆಡ್ ಎಂದು ಹೇಳುವುದಿಲ್ಲ, ಏಕೆಂದರೆ ಪ್ರೇರಣೆ ಎನ್ನುವುದು ಒಂದು ಕಸ, ಅದು ಬಂದು ಹೋಗುತ್ತದೆ. ನೀವು ದೃಢ ಸಂಕಲ್ಪದಿಂದ ಪ್ರೇರಿತರಾದಾಗ, ಡ್ರಿವನ್, ನಿಮ್ಮ ಮುಂದೆ ಇರುವ ಯಾವುದೇ ಅಡೆತಡೆ ನಾಶವಾಗುತ್ತದೆ. ಈ ಓಟದಲ್ಲಿ ಯಶಸ್ವಿಯಾಗಲು ಅವರು ಅಷ್ಟೊಂದು ದೃಢ ಸಂಕಲ್ಪದಿಂದ ಇದ್ದರು. ಇದು ವೈಯಕ್ತಿಕ ವಿಷಯವಾಯಿತು. ಇದು ಆ ಓಟದ ವಿರುದ್ಧದ ಯುದ್ಧ, ಬಾಲ್ಯದಲ್ಲಿ ಅವರಿಗೆ ನಿಂದಿಸಿದ ಮಕ್ಕಳ ವಿರುದ್ಧದ ಯುದ್ಧ ಮತ್ತು ತಮ್ಮ ವಿರುದ್ಧದ ಯುದ್ಧವಾಯಿತು. ಇದನ್ನು ಅವರು ತುಂಬಾ ಹಿಂಸಾತ್ಮಕವಾಗಿ ವೈಯಕ್ತಿಕವಾಗಿ ತೆಗೆದುಕೊಂಡರು. ಅವರು ಅದನ್ನು ಸಣ್ಣ ಭಾಗಗಳಾಗಿ ವಿಂಗಡಿಸಿದರು. ಸರಿ, ನಾನು ಪೌಷ್ಟಿಕಾಂಶ ಪಡೆಯಬೇಕು. ನಾನು ಈ ಕುರ್ಚಿಯಿಂದ, ಈ ಪಾದಚಾರಿ ಮಾರ್ಗದಿಂದ ಇಳಿದು ಮೂವತ್ತು ಮೈಲಿಗಳಷ್ಟು ಹೋಗುವ ಮೊದಲು ನಿಲ್ಲಲು ಸಾಧ್ಯವಾಗಬೇಕು. ಅವರು ಈ ಸಣ್ಣ ಹೆಜ್ಜೆಗಳ ಮೂಲಕ ಹೋದರು ಮತ್ತು ನಿಲ್ಲಲು ಸಾಧ್ಯವಾಯಿತು. ನಂತರ ನಿಂತ ನಂತರ ಅವರು ತಮ್ಮ ಹೆಂಡತಿಯೊಂದಿಗೆ ಅಕ್ಷರಶಃ ನಡೆಯುತ್ತಿದ್ದರು. ಅವರ ಹೆಂಡತಿ ಹೇಳಿದರು, ನೀವು ಸಮಯಕ್ಕೆ ತಲುಪುವುದಿಲ್ಲ. ನೀವು ಮೂವತ್ತು ನಿಮಿಷಗಳಿಗಿಂತ ಹೆಚ್ಚಿನ ಮೈಲಿಗಳ ವೇಗದಲ್ಲಿ ನಡೆಯುತ್ತಿದ್ದೀರಿ. ಆಕೆ ಆ ಮಾತನ್ನು ಹೇಳಿದ ತಕ್ಷಣ ಅವರು ಮೈಲಿ ಎಂಬತ್ತೊಂದನ್ನು ತಲುಪಿದರು. ಅವರು ಆ ಮಾತನ್ನು ಹೇಳಿದ ಕೂಡಲೇ ಗಾಗಿನ್ಸ್ ಕೊನೆಯ ಹತ್ತೊಂಬತ್ತು ಮೈಲಿಗಳನ್ನು ನಿಲ್ಲದೆ ಓಡಿದರು. ಭಾಗ ಹತ್ತು: ನೋವಿನ ಮೇಲೆ ನಿಯಂತ್ರಣ ಮತ್ತು ಸಂಪೂರ್ಣ ಅರಿವು. ಇದು ಹಲವು ವರ್ಷಗಳ ಹಿಂದೆ ನಡೆದ ಘಟನೆ. ಆಗ ಅವರು ತಮ್ಮ ಕಣಕಾಲುಗಳ ಮೇಲೆ ಕಂಪ್ರೆಷನ್ ಟೇಪನ್ನು ಹಾಕಬೇಕಾಯಿತು. ಅವರ ಮೊಣಕಾಲುಗಳು ಸ್ಟ್ರೆಚ್ ಫ್ರ್ಯಾಕ್ಚರ್ಗಳಿಂದಾಗಿ ತುಂಬಾ ನೋಯುತ್ತಿದ್ದವು. ಮುಂದುವರಿಯಲು ಇರುವ ಏಕೈಕ ಮಾರ್ಗವೆಂದರೆ ಟೇಪ್ ಮಾಡುವುದು. ಇದರಿಂದ ಅದು ಅವರ ಶೀನ್ಗಳನ್ನು ಸಕ್ರಿಯಗೊಳಿಸುವ ಫ್ಲೆಕ್ಸರ್ ಚಲನೆಯನ್ನು ಮಾಡುತ್ತಿರಲಿಲ್ಲ. ಈ ಕಲ್ಪನೆಯನ್ನು ಅವರು ತಮ್ಮ ಮೂರನೇ ನರಕ ವಾರದಿಂದ ಪಡೆದರು. ಮೊದಲ ಎರಡು ವಾರಗಳಿಂದ ಅವರು ತುಂಬಾ ಮುರಿದು ಹೋಗಿದ್ದರು. ಕಮಾಂಡರ್ ಹೇಳಿದರು, ಇದು ನಾನು ನಿಮ್ಮನ್ನು ಕಳುಹಿಸುವ ಕೊನೆಯ ಅವಕಾಶ.
ಆದ್ದರಿಂದ ಅವರು ಸಂಪೂರ್ಣ ಸೀಲ್ ತರಬೇತಿಯ ಮೂಲಕ ಸ್ಟ್ರೆಚ್ ಫ್ರ್ಯಾಕ್ಚರ್ ಮತ್ತು ಶಿನ್ ಸ್ಪ್ಲಿಂಟ್ಗಳೊಂದಿಗೆ ಹೋದರು. ಅವರು ಹೇಗೆ ಇದನ್ನು ಮಾಡಿದರು ಗೊತ್ತೇ? ಅವರು ಪ್ರತಿದಿನ ಬೆಳಿಗ್ಗೆ ತಮ್ಮ ಕಣಕಾಲುಗಳನ್ನು ತಮ್ಮ ಕರುವಿನವರೆಗೆ ಸಂಪೂರ್ಣವಾಗಿ ಟೇಪ್ ಮಾಡುತ್ತಿದ್ದರು. ಮೊದಲ ಒಂದು ಗಂಟೆ ನೋವು ತೀವ್ರವಾಗಿರುತ್ತಿತ್ತು, ಆದರೆ ನಂತರ ಅವರ ಕಾಲುಗಳು ಮರಗಟ್ಟುತ್ತಿದ್ದವು, ನಂಬ್. ಅವರು ಆರು ತಿಂಗಳ ಕಾಲ ಪ್ರತಿದಿನ ಹೀಗೆ ಮಾಡಿದರು. ಇದು ಅವರ ಮೂರನೇ ನರಕ ವಾರವನ್ನು ಪೂರೈಸಲು ಅವರಿಗೆ ಸಹಾಯ ಮಾಡಿತು. ಜನರು ಇದನ್ನು ಕೇಳಿ ಈ ವ್ಯಕ್ತಿ ಹುಚ್ಚ, ಈತ ಸಡಿಸ್ಟಿಕ್ ಎಂದು ಹೇಳಬಹುದು. ಆದರೆ ನೀವು ಅವರ ಹಿನ್ನೆಲೆಯನ್ನು ತಿಳಿದಿದ್ದರೆ ಅವರು ಕೇವಲ ಹೆದರಿದ ಮಗುವಾಗಿದ್ದರು ಎಂದು ನಿಮಗೆ ತಿಳಿಯುತ್ತದೆ. ಆ ಮಗು ತಾನು ಇದ್ದದ್ದಕ್ಕಿಂತ ಉತ್ತಮವಾದದ್ದನ್ನು ಕಂಡುಕೊಳ್ಳಲು ದೃಢ ಸಂಕಲ್ಪ ಮತ್ತು ಉತ್ಸಾಹವನ್ನು ಕಂಡುಕೊಂಡಿತು. ನಾವು ಮನುಷ್ಯರಾಗಿ ಇಂದು ಬಹಳಷ್ಟು ಪುಸ್ತಕಗಳನ್ನು ಓದುತ್ತೇವೆ. ನಾವು ಇನ್ನೊಬ್ಬರಾಗಲು ಬಯಸುತ್ತೇವೆ. ಆದರೆ ನಾವು ಏನು ಮಾಡುವುದಿಲ್ಲವೆಂದರೆ ನಾವು ನಮ್ಮೊಳಗೆ ಹೋಗುವುದಿಲ್ಲ. ನಿಮ್ಮನ್ನು ಅಕ್ಷರಶಃ ಒಳಗೆ ತಿರುಗಿಸಿ. ನಿಮ್ಮೊಳಗೆ ಇರುವ ಪುಸ್ತಕವನ್ನು ಓದಿ. ನಾವು ನಮ್ಮ ಜೀವನದ ಪ್ರತಿದಿನ ಒಂದು ಪುಸ್ತಕವನ್ನು ಬರೆಯುತ್ತಿದ್ದೇವೆ, ಆದರೆ ನಾವು ಅದನ್ನು ಎಂದಿಗೂ ಓದುವುದಿಲ್ಲ. ಗಾಗಿನ್ಸ್ ಅವರು ಯುವಕ ಅಥವಾ ಯುವತಿಗೆ ಸವಾಲು ಹಾಕುತ್ತಾರೆ. ನೀವು ನಿಜವಾಗಿಯೂ ಏನು ಬಯಸುತ್ತೀರಿ ಎಂದು ನೋಡಲು ನಿಮ್ಮೊಳಗೆ ನೋಡಬೇಕು. ನೀವು ಯಾವುದರ ಬಗ್ಗೆ ಉತ್ಸಾಹ ಹೊಂದಿದ್ದೀರಿ? ನಾವು ಕೇವಲ ಬಲಶಾಲಿಗಳು ಮಾತ್ರ ಬದುಕುಳಿಯುತ್ತಾರೆ ಎಂಬ ಪದಗಳನ್ನು ಮತ್ತು ಪದಗುಚ್ಛಗಳನ್ನು ಬಳಸುತ್ತೇವೆ. ಆದರೆ ಅವೆಲ್ಲವೂ ಕೇವಲ ಪದಗಳು. ಜನರು ಮಾತನಾಡುವುದನ್ನು ಕೇಳಿ ನನಗೆ ಸುಸ್ತಾಗಿದೆ. ಯಾರಾದರೂ ಗಾಗಿನ್ಸ್ ಕೇವಲ ಮಾತನಾಡುತ್ತಿದ್ದಾನೆ ಎಂದು ಯೋಚಿಸಬಹುದು. ಆದರೆ ಅವರಿಗೆ ಗಾಗಿನ್ಸ್ ಯಾರೆಂದು ತಿಳಿದಿಲ್ಲ. ಗಾಗಿನ್ಸ್ ಹೇಳುತ್ತಾರೆ, ನಾನು ಮಾತನಾಡುವಾಗ ಉತ್ಸಾಹದಿಂದ ಮಾತನಾಡುತ್ತೇನೆ, ಅನುಭವದಿಂದ ಮಾತನಾಡುತ್ತೇನೆ, ಸಂಕಟದಿಂದ ಮಾತನಾಡುತ್ತೇನೆ. ಯಾವುದೇ ವ್ಯಕ್ತಿಯಾಗಲಿ ಈ ಜೀವನದ ಪಯಣದ ಇನ್ನೊಂದು ಬದಿಗೆ ಹೋಗಲು ಸಾಧ್ಯವಿರುವ ಏಕೈಕ ಮಾರ್ಗವೆಂದರೆ ಬೆಳೆಯಲು ನೀವು ಕಷ್ಟವನ್ನು ಅನುಭವಿಸಲೇಬೇಕು. ಬೆಳೆಯಲು ನೀವು ಸಂಕಟವನ್ನು ಸಹಿಸಲೇಬೇಕು. ಕೆಲವರಿಗೆ ಇದು ಅರ್ಥವಾಗುತ್ತದೆ, ಕೆಲವರಿಗೆ ಅರ್ಥವಾಗುವುದಿಲ್ಲ. ಆದರೆ ಅವರು ತಮ್ಮ ಪಯಣವನ್ನು ಪ್ರಾರಂಭಿಸಲು ತಮ್ಮ ಪಯಣ ಏನೆಂದು ನೋಡಬೇಕು. ಭಾಗ ಹನ್ನೊಂದು, ಪಶ್ಚಾತ್ತಾಪವಿಲ್ಲದ ಜೀವನದ ಕಡೆಗೆ. ಹಲವಾರು ಜನರು ನೂರು ವರ್ಷಗಳ ಕಾಲ ಬದುಕುತ್ತಾರೆ. ಅವರು ಉತ್ತಮ ಜೀವನವನ್ನು ಹೊಂದಿರುತ್ತಾರೆ, ಅವರ ಮಕ್ಕಳು ಕಾಲೇಜಿಗೆ ಹೋಗುತ್ತಾರೆ. ಆದರೆ ಅವರ ಜೀವನದಲ್ಲಿ ಒಂದು ನಿರ್ಧಾರ ತೆಗೆದುಕೊಳ್ಳುವ ಹಂತ ಬಂದಿರುತ್ತದೆ. ಅವರು ಈ ಪಥದಲ್ಲಿ ಎಡಕ್ಕೆ ಅಥವಾ ಬಲಕ್ಕೆ ಹೋಗಬಹುದು. ಎಡವು ಸುಲಭದ ಮಾರ್ಗ, ಬಲವು ಕಠಿಣ ಮಾರ್ಗ. ಬಹಳಷ್ಟು ಜನರು ಸುಲಭದ ಮಾರ್ಗವನ್ನು ತೆಗೆದುಕೊಳ್ಳುತ್ತಾರೆ ಮತ್ತು ಆ ರೀತಿಯಲ್ಲಿ ಉತ್ತಮ ಜೀವನವನ್ನು ನಡೆಸುತ್ತಾರೆ. ಆದರೆ ಉತ್ತಮ ಜೀವನವು ಬಲಬದಿಗೆ ಹೋಗುವುದರಲ್ಲಿತ್ತು. ಅದನ್ನು ದಾಟಿ ಹೋಗಲು ನಿಮಗೆ ಇಪ್ಪತ್ತು ವರ್ಷಗಳ ನೋವು ಮತ್ತು ಸಂಕಟ ಬೇಕಾಗಬಹುದು. ಆದರೆ ನಮ್ಮಲ್ಲಿ ಬಹಳಷ್ಟು ಜನರು ನಮ್ಮ ಪಯಣವನ್ನು ನಿಜವಾಗಿಯೂ ಪ್ರಾರಂಭಿಸದೆ ಸಾಯುತ್ತೇವೆ. ನೀವು ನಿಮ್ಮ ಪಯಣವನ್ನು ಪ್ರಾರಂಭಿಸಲೇಬೇಕು. ಅದು ಅಸಹ್ಯಕರವಾಗಿರಬಹುದು, ಅದು ಕಷ್ಟವಾಗಿರಬಹುದು, ಆದರೆ ಅದು ಇನ್ನೊಂದು ಬದಿಯಲ್ಲಿ ಹೊರಬರುತ್ತದೆ. ಅಲ್ಲಿ ನೀವು ಕೇವಲ ಸಲೀಸಾಗಿ ಮುನ್ನುಗ್ಗುತ್ತೀರಿ. ನಿಮ್ಮ ಜೀವನದಲ್ಲಿ ನೀವು ಮಾಡಿದ ಯಾವುದೇ ವಿಷಯದ ಬಗ್ಗೆ ನಾಚಿಕೆ ಪಡಬೇಡಿ.
ಅದನ್ನು ಎದುರಿಸಿ, ಅದನ್ನು ಸರಿಪಡಿಸಿ, ಅದನ್ನು ಉತ್ತಮಗೊಳಿಸಿ. ಯಾವುದೂ ನಿಮ್ಮನ್ನು ನೋಯಿಸಲು ಸಾಧ್ಯವಾಗದ ಹಂತಕ್ಕೆ ನಂಬಿಕೆ ಮತ್ತು ಆತ್ಮವಿಶ್ವಾಸವನ್ನು ನಿರ್ಮಿಸಿ, ಏಕೆಂದರೆ ನೀವು ಯಾರು ಎಂದು ನಿಮಗೆ ನಿಖರವಾಗಿ ತಿಳಿದಿರುತ್ತದೆ. ನೀವು ನಿಮ್ಮ ಭೂತಗಳನ್ನು ಎದುರಿಸಿದ್ದೀರಿ. ನಿಮ್ಮ ಎಲ್ಲಾ ಹಿಂದಿನ ಆಘಾತಗಳನ್ನು ನೀವು ಕೇಳಲು ಸಾಧ್ಯವಾಯಿತು. ಅವುಗಳಿಗೆ ನೀವು ಈಗ ಹೀಗೆ ಹೇಳಲು ಸಾಧ್ಯವಾಗುತ್ತದೆ, ಸರಿ, ಈಗ ನಾನು ನಾನು ಅನುಭವಿಸಿದ ಬಗ್ಗೆ ಜನರೊಂದಿಗೆ ಮಾತನಾಡಬಹುದು. ನಾನು ಇನ್ನು ಮುಂದೆ ಮುಜುಗರಪಡುತ್ತಿಲ್ಲ. ನನಗೆ ಇನ್ನು ಮುಂದೆ ನಾಚಿಕೆಯಾಗುತ್ತಿಲ್ಲ. ನಿಮ್ಮ ಮನಸ್ಸು ಎನ್ನುವುದು ಒಂದು ಖಜಾನೆ ಇದ್ದಂತೆ ಸ್ನೇಹಿತರೆ. ಅದನ್ನು ಕಷ್ಟ ಮತ್ತು ನೋವಿನಿಂದ ಅಗೆದು ತೆರೆಯುವ ಕೀಲಿ ನಿಮ್ಮಲ್ಲಿ ಮಾತ್ರ ಇದೆ. ನೋವು, ನಿರಾಶೆ, ಭಯ ಇವೆಲ್ಲವೂ ನಿಮಗೆ ದಾರಿ ತೋರಿಸುವ ದೀಪಗಳು. ಅವುಗಳನ್ನು ಹಿಂಬಾಲಿಸಿ ಓಡಿಹೋಗಬೇಡಿ. ನಿಮ್ಮ ಸಾಮರ್ಥ್ಯವು ಅಪಾರವಾಗಿದೆ. ಆದರೆ ಆ ಸಾಮರ್ಥ್ಯದ ಅರಿವಾಗಬೇಕಿದ್ದರೆ ನೀವು ಆ ಕಷ್ಟದ ರಸ್ತೆಯಲ್ಲಿ ನಡೆಯಲೇಬೇಕು. ನೀವು ಎದುರಿಸಿದ ಪ್ರತಿ ಸವಾಲು ನಿಮಗೆ ಮತ್ತಷ್ಟು ಬಲವನ್ನು ನೀಡುತ್ತದೆ. ದಯವಿಟ್ಟು ನೆನಪಿಡಿ, ನೀವು ನಿಮ್ಮನ್ನು ಸೃಷ್ಟಿಸಿಕೊಳ್ಳುವ ಶಕ್ತಿ ನಿಮ್ಮಲ್ಲಿದೆ. ಸ್ನೇಹಿತರೆ, ಇಂದಿನ ಪ್ರೇರಣಾದಾಯಕ ಸಂದೇಶ ನಿಮ್ಮ ಹೃದಯಗಳಲ್ಲಿ ನಿತ್ಯ ಜ್ವಾಲೆಯಂತೆ ಹೊಳೆಯಲಿ. ಈ video ನಿಮಗೆ ಸ್ಪಂದಿಸಿದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ ಮತ್ತು ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರತಿಯೊಂದು ಬೆಂಬಲವೂ ನಮ್ಮ ಶಕ್ತಿ ಮತ್ತು ಪ್ರೇರಣೆಯ ದೀಪ. ಮತ್ತೆ ಭೇಟಿಯಾಗುವ ತನಕ ಸ್ಫೂರ್ತಿ, ಶಕ್ತಿ ಮತ್ತು ಯಶಸ್ಸಿನ ದಾರಿಯಲ್ಲಿ ನಡೆಯಿರಿ. ಧನ್ಯವಾದಗಳು.